R C B R C B R C B R C B R C B
ನಿನ್ನ ಅಧ್ಯಕ್ಷರನ್ನ ಕೈ ಕೆಳಗೆ ಅಲ್ಲ, ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ.
R C
ನಮ್ಮ ಅಧ್ಯಕ್ಷರು.
R C B
ನಾವು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಸರ್
ಒಂದ್ ನಿಮಿಷ ಇರ್ರಿ.
ಸರ್ ಇದು ಕನ್ನಡಿಗರ ಕನ್ನಡಿಗರ ಗೆಲುವು, ಸಾಮಾನ್ಯ ಗೆಲುವು
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಸರ್. ಇದು ಕನ್ನ ಕನ್ನಡಿಗರ ಗೆಲುವು, ಸಾಮಾನ್ಯ ಗೆಲುವಲ್ಲ. ಒಂದೇ ದಿನದಲ್ಲಿ ಭಗವಂತ ನಮಗೆ ಎರಡೆರಡು ಚಾನ್ಸ್ ಕೊಟ್ಟಿರೋದು, ಒಂದು ಚಾನ್ಸ್ ಅಲ್ಲ, ಎರಡು ಗೆಲುವು. ಒಂದು RCB ಗೆಲುವು ನಮ್ಮ ಹದಿನೆಂಟು ವರ್ಷದ ತಪಸ್ಸಾದ್ರೆ, ಇನ್ನೊಂದು ಕನ್ನಡಿಗೆ ಮುಖ್ಯವಾದದ್ದು ನಾವು ನಂಬಿರೋ ನ್ಯಾಯ ದೇವತೆ ಕೊಟ್ಟಿರೋ ಗೆಲುವು. ಎರಡು ಗೆಲುವು ನಮಗೆ ಸಿಕ್ಕಿದೆ ಒಂದೇ ದಿನ. ಇದು ಯಾರಿಗೂ ಸಿಗಲ್ಲ ಪ್ರಪಂಚದಲ್ಲೇ. ಐದು ಸಲ ಕಪ್ ಗೆದ್ದಿರೋನು ಹನ್ನೆರಡು ಜನ ನಿಕ್ಕೊಂಡು ಮಾಡಿದ್ದಾನೆ. ಆರ್ ಸಲ ಗೆಲುವರನ್ನು ಕೂಡ ಹನ್ನೆರಡು ಜನ ನಿಕ್ಕೊಂಡು ಟೀಮಲ್ಲಿ ಗೆದ್ದವನೆ. ಹದಿನೆಂಟು ವನವಾಸ ವನವಾಸ ಗೆದ್ದು ನಾವು ಹದಿನೆಂಟು ವರ್ಷದ ನಂತರ ನಾವು ಗೆದ್ದಿದ್ದೀವಿ. ನಾವ್ ಯಾವ್ದೇ ಹನ್ನೆರಡು ಪ್ಲೇಯರ್ ನಿಕ್ಕೊಂಡು ಗೆದ್ದವರಲ್ಲ.
ಅಂದ್ರೆ ಇವತ್ತು ನ್ಯಾಯ ದೇವತೆ ಕಣ್ಬಿಚ್ಚಿದೀವಿ ಅಂತ ನಾವು.
ಹನ್ನೊಂದು ಜನ ನ್ಯಾಯ ದೇವತೆ ನ್ಯಾಯ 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 ನೀತಿ ಧರ್ಮವಾಗಿ ಗೆದ್ದಿದ್ದೀವಿ. ಹದಿನೆಂಟು ವರ್ಷ ವನವಾಸ ಗೆದ್ದು ಶ್ರೀರಾಮನ ಆಶೀರ್ವಾದದಿಂದ ಗೆದ್ದಿದ್ದೀವಿ ಇವತ್ತು. ಈ ಗೆಲುವು ಕರ್ನಾಟಕದ ಅಧಿಕೃತ ಗೆಲುವು. ದಯವಿಟ್ಟು ಈ ದಯವಿಟ್ಟು ಈ ಗೆಲುವನ್ನ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಸಾಮೂಹಿಕ ರಜಾ ಘೋಷಣೆ ಮಾಡಕ್ಕೂ, ಇದೊಂದು ಹಬ್ಬವಾಗಿ ಸೆಲೆಕ್ಷನ್ ಮಾಡಕ್ಕಂತ ಕರ್ನಾಟಕ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಮನವಿ ಮಾಡ್ತೀವಿ. ಇದೊಂದು ದಯವಿಟ್ಟು ಮಾಡಿ, ಇದು ಕನ್ನಡಿಗರ ಗೆಲುವು. ದಯವಿಟ್ಟು ಮಾಡಿ, ದಯವಿಟ್ಟು ಮಾಡಿ, ದಯವಿಟ್ಟು ಮಾಡಿ.
ಈ ಸಲ ಕಪ್ ನಮ್ದೇ ಆಗೋಯ್ತು.